ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾಸೌಧದಲ್ಲಿ ವಿಶೇಷ ತೀವ್ರ ಮತದಾರರ ಪಟ್ಟಿ ಪರಿಷ್ಕರಣೆ ಕಾರ್ಯಕ್ರಮದ ಚುನಾವಣಾ ಸಂಚಾಲಕರ ಸಭೆಯಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಮಾತನಾಡಿ, ಮತದಾರರ ಪಟ್ಟಿಗಳನ್ನು ಪರಿಶುದ್ಧವಾಗಿಡಲು ಬಿಜೆಪಿ ಪಕ್ಷವು ವಿಶೇಷ ಸಿದ್ಧತೆ ನಡೆಸಿದೆ. ಪ್ರತಿ ಜಿಲ್ಲೆಗೂ ಕೆಲ ಸದಸ್ಯರ ತಂಡವನ್ನು ರಚಿಸಿದೆ. ಈ ತಂಡಗಳು ಪಕ್ಷದ ಕಾರ್ಯಕರ್ತರು ಮತ್ತು ಚುನಾವಣಾ ಅಧಿಕಾರಿಗಳೊಂದಿಗೆ ಸಂಪರ್ಕದಲ್ಲಿದ್ದು, ಮತದಾರರ ಪಟ್ಟಿಯ ಪರಿಷ್ಕರಣೆ ಕಾರ್ಯದ ಮೇಲೆ ನಿಗಾ ಇಡಲಿವೆ. ಬೂತ್ ಮಟ್ಟದಲ್ಲಿ ಪಕ್ಷದ ಬಲವರ್ಧನೆಗೆ ಒತ್ತು ನೀಡುತ್ತಿರುವ ಬಿಜೆಪಿ ಮುಂದಿನ ಪಂಚಾಯತ್ ಚುನಾವಣೆ ಮತ್ತು ವಿಧಾನಸಭಾ ಚುನಾವಣೆಗೆ ಈಗಿನಿಂದಲೇ ತಯಾರಿ ನಡೆಸುತ್ತಿದೆ. ಈ ಕಾರ್ಯದಲ್ಲಿ ಮಹಿಳೆಯರು ಹೆಚ್ಚಾಗಿ ತೊಡಗಿಸಿಕೊಂಡಿರುವುದು ಪಕ್ಷದ ಬಲವರ್ಧನೆಗೆ ಉತ್ತಮ ಬೆಳವಣಿಗೆಯಾಗಿದೆ. ಭಾರತೀಯ ಚುನಾವಣಾ ಆಯೋಗ ದೇಶಾದ್ಯಂತ ಕೈಗೊಳ್ಳಲಿರುವ ಮತದಾರರ ಪಟ್ಟಿಯ ಬಗ್ಗೆ ಜಾಗೃತಿ ಮೂಡಿಸುತ್ತಿದ್ದೇವೆ ಎಂದು ತಿಳಿಸಿದರು. ಕಾಂಗ್ರೆಸ್ ಗೆದ್ದಾಗ ಇವಿಎಂ ಸರಿಯಾಗಿರುತ್ತದೆ, ಆದರೆ ಸೋತಾಗ ಅದರ ಮೇಲೆ ಗೂಬೆ ಕೂರಿಸುತ್ತಾರೆ. ಜನರ ನಂಬಿಕೆ ಮತ್ತು ವಿಶ್ವಾಸವನ್ನು ಕಾಂಗ್ರೆಸ್ನವರು ಅಪಮಾನ ಮತ್ತು ಅಪಮೌಲ್ಯ ಮಾಡುತ್ತಿದ್ದಾರೆ. ಅಧಿಕಾರ ದಾಹ ಬಿಟ್ಟರೆ ಕಾಂಗ್ರೆಸ್ನವರಿಗೆ ರಾಷ್ಟ್ರೀಯತೆಯಾಗಲಿ, ದೇಶದ ಬಗ್ಗೆ ಅಭಿಮಾನವಾಗಲಿ, ಕಾಳಜಿಯಾಗಲಿ ಇಲ್ಲ. ಅಧಿಕಾರಕ್ಕಾಗಿ ಇವರು ದೇಶವನ್ನು ಎಷ್ಟು ಬಾರಿಯಾದರೂ ವಿಭಜಿಸಲು ಸಿದ್ಧರಿದ್ದಾರೆ. ಕೆಲವೇ ಧರ್ಮಗಳನ್ನು ಓಲೈಕೆ ಮಾಡುವ ಮೂಲಕ ದೇಶವನ್ನು ಹಾಳು ಮಾಡುತ್ತಿದ್ದಾರೆ. ಇಡೀ ವಿಶ್ವ ಇವತ್ತು ನಮ್ಮ ದೇಶದ ಪ್ರಗತಿ ಮತ್ತು ನಾಯಕತ್ವದ ಬಗ್ಗೆ ಕುತೂಹಲದಿಂದ ನೋಡುತ್ತಿದೆ. ಆದರೆ ರಾಹುಲ್ ಗಾಂಧಿ ಅವರು ವಿದೇಶಕ್ಕೆ ಹೋಗಿ ದೇಶ ಅಭಿವೃದ್ಧಿಯಾಗುತ್ತಿಲ್ಲ, ಮತಗಳ್ಳತನವಾಗಿದೆ ಎನ್ನುತ್ತಾರೆ. ಇವರ ಯೋಗ್ಯತೆಗೆ ಗೆಲ್ಲಲು ಆಗದೆ ಆರೋಪಗಳನ್ನು ಮಾಡ್ತಾರೆ. ಸೋಲನ್ನು ಸಹಿಸಿಕೊಳ್ಳಲಾಗದೆ ಜನಸಾಮಾನ್ಯರ ಮನಸ್ಸಿನಲ್ಲಿ ವಿಷ ಬೀಜ ಬಿತ್ತುತ್ತಿದ್ದಾರೆ ಎಂದರು.
ಏನಿವತ್ತು ಕಾಂಗ್ರೆಸ್ನವರು ವಿಶೇಷವಾಗಿ ಈ ರಾಜಕೀಯ ಪಕ್ಷ ಈ ದೇಶಕ್ಕೆ ಒಂದು ಕಂಟಕ ಅಂತ ನಾನು ಹೇಳ್ಬೇಕಾಗ್ತದೆ. ರಾಷ್ಟ್ರಗೀತೆಯನ್ನ ಕೂಡ ಅವತ್ತು ಕಾಲದಲ್ಲಿ ಅವರು ವಿರೋಧ ಮಾಡಿದರು. ಅದರ ಮೂಲಕ ಏನಾಯ್ತು, ಈ ದೇಶ ವಿಭಜನೆ ಆಯ್ತು. ಅವತ್ತೇ ಈ ಗೀತೆಯನ್ನ ಕೂಡ ವಿಭಜನೆ ಮಾಡಿದ್ರು. ಮಾನ್ಯ ಪ್ರಧಾನಮಂತ್ರಿಗಳನ್ನ ಹೇಳಿದ್ದಾರೆ, ಎಲ್ಲಿ ಮೂಲ ಅಂತಂದ್ರೆ ವಂದೇ ಮಾತರಮ್ಮ ಹಾಡನ್ನ ಹೇಗೆ ಕಾಂಗ್ರೆಸ್ ವಿಭಜನೆ ಮಾಡ್ತು, ಅಲ್ಲಿಂದ ಈ ದೇಶದ ವಿಭಜನೆಗೆ ಅದು ನಾಂದಿ ಆಯ್ತು ಅಂತ ಕೂಡ ನಿನ್ನೆ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಮತ್ತು ಈ ದೇಶದಲ್ಲಿ ಏನು ಮತಗಳತನ ಅಂತ, ಇವ್ರ ಯೋಗ್ಯತೆಗೆ ಗೆಲ್ಲಿಕ್ಕಾಗ್ದಿರ ಕರ್ನಾಟಕ ಗೆದ್ದಾಗ ಜನಾಶೀರ್ವಾದದಿಂದ ಗೆಲ್ತಾರೆ, ತೆಲಂಗಾಣ ಗೆದ್ದಾಗ ಅದೇ ಇವಿಎಂ ಮತಗಟ್ಟೆಗಳಿಂದ ಗೆಲ್ತಾರೆ. ಮಧ್ಯಪ್ರದೇಶದಲ್ಲಿ ಸೋತಾಗ, ಡೆಲ್ಲಿಯಲ್ಲಿ ಝೀರೋ ತಗೊಂಡಾಗ ಯಾರಪ್ಪ ದೊಡ್ಡ ಸೊನ್ನೆ, ಇದೇನು ಮೂರನೇ ಚುನಾವಣೆ ಅನ್ನೋದು ಸೊನ್ನೆ ತಗೊಂಡಿದೆ.
ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಚಂದ್ರಗೌಡ, ರಾಜ್ಯ ಸಂಚಾಲಕ BLA1, BLA2 Jagadish Hiremani, ಜಿಲ್ಲಾ ಸಂಚಾಲಕಿ ನಿಶ್ಚಿತಾ, ಮಾಜಿ ಶಾಸಕ ಎಂ ರಾಜಣ್ಣ, ಕಾರ್ಯದರ್ಶಿಗಳಾದ ಮುರಳಿ, ಮಧು, ತಾಲೂಕು ಬಿಜೆಪಿ ಅಧ್ಯಕ್ಷ ಸೀಕಲ್ ಆನಂದಗೌಡ, ಮುಖಂಡರಾದ ಸುರೇಂದ್ರ ಗೌಡ, ನರೇಶ್, ರಾಜಣ್ಣ, ಚಿಂತಾಮಣಿ ಬಿಜೆಪಿ ಅಧ್ಯಕ್ಷರು ಹಾಜರಿದ್ದರು. Chhaya Ramesh, CTV news, Sidlaghatta.